ನಮಸ್ತೆ, welcome back to the channel.
La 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 la.
ಇವತ್ತು ನಾನು ನಿಮಗೆ ಪಿಗ್ಗಿ ಬ್ಯಾಂಕ್ನ ತೊಗೊಂಡು ಬಂದಿದ್ದೀನಿ. ಸೊ ಈ ಪಿಗ್ಗಿ ಬ್ಯಾಂಕ್ ಏನು ಅಂತ ಕೇಳಿದರೆ, ಆ್ಯಕ್ಚುಲಿ ನಾವು ಮುಂಚೆ ಏನು ಮಾಡ್ತಾಯಿದ್ವಿ, ದುಡ್ಡು ಕೂಡಿಡ್ಬೇಕಂತಂದರೆ ಈ ಥರ ಸಿಂಟೆಕ್ಸ್ ಟ್ಯಾಂಕ್ ಏನು ಬರುತ್ತೆ, ಸೊ ಇದರಲ್ಲಿ ನಾವು ದುಡ್ಡನ್ನ ಇಡ್ತಾಯಿದ್ವಿ. ಇದಕ್ಕೆ ಕಾಯಿನ್ಸು ಮತ್ತು ನೋಟ್ಸು ಎಲ್ಲವನ್ನು ಇದಕ್ಕೆ ಹಾಕ್ತಾಯಿದ್ವಿ. ಎಮರ್ಜೆನ್ಸಿ ಬೇಕಂದರೆ ಏನು ಮಾಡ್ತಿದ್ವಿ, ಕಾಯಿನ್ಸನ್ನು ಇದರಿಂದ ತೆಗೆದು ತೊಗೊಂಡು ಹೋಗ್ತಾಯಿದ್ವಿ. ಸೊ ಅದಕ್ಕೆ ಇವಾಗೊಂದು ಬೆಸ್ಟ್ ಅಂತ ಒಂದು ಪ್ರಾಡಕ್ಟ್ನ ನಾನು ತೊಗೊಂಡು ಬಂದಿದ್ದೇನೆ. ಸೊ ಆ ಥರ ಯಾವುದೇ ಕಾರಣಕ್ಕೂ ನಿಮಗೆ ತೆಗಿಲಿಕ್ಕೆ ಆಗೋದಿಲ್ಲ. ಆಮೇಲೆ ಜೊತೆಗೆ ನಿಮಗೆ ಇದರಲ್ಲಾದರೆ ನೀವು ಕಾಯಿನ್ಸು ಇದನ್ನ ಕಾಯಿನ್ಸು ಮತ್ತು ಕಮ್ಮಿ ದುಡ್ಡನ್ನು ಹಾಕೋದ್ರಿಂದ ಸೊ ಇದರಲ್ಲಿ ನಿಮಗೆ ಜಾಸ್ತಿ ದುಡ್ಡು ಕೂಡಿಡೋಕ್ಕಾಗಲ್ಲ. ಫುಲ್ ಆದಮೇಲೆ ನೀವು ತೆಗಿಲೇಬೇಕಾಗತ್ತೆ, ಜಾಸ್ತಿ ಕೂಡಿಡೋಕ್ಕಾಗಲ್ಲ. ಬಟ್ ಇವಾಗ ನಾನು ತಂದಿದ್ದೀನಲ್ಲ ನಿಮಗೆ ಪಿಗ್ಗಿ ಬ್ಯಾಂಕು, ಅದು ಒಂದು ಲಕ್ಷ ಇಡ್ಬೋದು ನೀವು. ಸೊ ಅದು ಯಾವುದಂತ ವೇಟ್ ಮಾಡ್ತಾಯಿದ್ರೆ ನೀವು, ಅದು ಇದೆ. ಸೊ ನೋಡಿ ಹೀಗಿದೆ. ಸೊ ಇದು ಬೆಸ್ಟ್ ಬೆನಿಫಿಟ್ ಏನು ಅಂದರೆ, ಇದಕ್ಕೆ ಲೆಸ್ ದೆನ್ ಹಂಡ್ರೆಡ್ ಹಾಕಂಗಿಲ್ಲ, ನೂರು ರೂಪಾಯಿಗಿಂತ ಕಮ್ಮಿ ಇದಕ್ಕೆ ದುಡ್ಡು ಹಾಕೋಂಗಿಲ್ಲ ಯಾವುದೇ ರೀತಿ. ಅಂದರೆ ನೀವು ಸುಮ್ಮನೆ ಹಾಕಿದ್ರೆ ಕಾಯಿನ್ಸ್ ಹಾಕ್ಬೋದು, ಬಟ್ ಅದು ಕೌಂಟ್ ನೀವು ಹಿಡಿಯೋಂಗಿಲ್ಲ. ಯಾಕೆಂದರೆ ಇದು ಸ್ಟಾರ್ಟಿಂಗ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇಲ್ಲಿ ಬರ್ದಿದ್ದಾರೆ ನೋಡಿ, hundred, two hundred, five hundred ಕಾಣಿಸ್ತಿದೆ ಅಲ್ವಾ. ಸೊ ನೀವು ಪ್ರತಿ ಒಂದು ಸತಿನೂ ಇದಕ್ಕೆ ದುಡ್ಡು ಹಾಕಿದಾಗ ಇಲ್ಲಿ ಆ ಇದು ಅಮೌಂಟ್ನ ಮಾರ್ಕ್ ಮಾಡಿದರೆ ಆಯಿತು. ಅದಕ್ಕೆ ಮಾರ್ಕರ್ ಕೂಡ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಮಾರ್ಕ್ ಮಾಡಿದರೆ ಆಯಿತು. ಇಲ್ಲಿ ನೋಡಿ, ಫೈವ್ ಹಂಡ್ರೆಡ್ ಹಾಕಿದಾಗ ಫೈವ್ ಹಂಡ್ರೆಡು, ಹಂಡ್ರೆಡ್ ಹಾಕಿದಾಗ ಹಂಡ್ರೆಡ್, ಟೂ ಹಂಡ್ರೆಡ್ ಹಾಕಿದಾಗ ಟೂ ಹಂಡ್ರೆಡ್. ಇದರಲ್ಲಿ ಎಲ್ಲ ಅಮೌಂಟ್ ಬಂದು hundred, two hundred, five hundred ಇದೇ ಇದೆ, ಓಕೆನಾ. ಅದಕ್ಕಿಂತ ಜಾಸ್ತಿ ಇಲ್ಲ, ಫೈವ್ ಹಂಡ್ರೆಡ್ಗಿಂತ ಜಾಸ್ತಿ ಇಲ್ಲ, ಹಂಡ್ರೆಡ್ಗಿಂತ ಕಮ್ಮಿ ಇಲ್ಲ. ಸೊ ಪ್ರತಿಯೊಂದು ಸತಿನೂ ನೀವು ಅಮೌಂಟ್ ಹಾಕಿದ ತಕ್ಷಣ ಇಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಸೊ ಅದಾದಮೇಲೆ ಫೈನಲ್ ಅದು ಅಮೌಂಟ್ ಎಷ್ಟಾಗತ್ತೆ ನೋಡಿ, one lakh. So one lakh ಅಂದರೆ ಕಮ್ಮಿನಾ? ಒನ್ ಲ್ಯಾಕ್ ಅಮೌಂಟ್ ಆಗುತ್ತೆ. ಅದೇ ನಮಗೆ ಈ ಇದರಲ್ಲಿ ಒನ್ ಲ್ಯಾಕ್ ತನಕ ನಾವು ಮಾಡಲಿಕ್ಕಾಗೋದಿಲ್ಲ. ಯಾಕಂದರೆ ಇದರಲ್ಲಿ ಕಾಯಿನ್ಸ್ ಕೂಡ ನಾವು ಹಾಕ್ತೀವಿ. ಮತ್ತು ಎಮರ್ಜೆನ್ಸಿಗೆ ಏನು ಮಾಡ್ತೀವಿ, ಅಂತ ಒಡೆದು ಅಥವಾ ಈ ಏನು ಗ್ಯಾಪ್ ಇಲ್ಲಿ ಕೊಟ್ಟಿರ್ತಾರೆ ಅದನ್ನು ದೊಡ್ಡದು ಮಾಡಿ ತೊಗೊಂಡೋಗ್ತೀವಿ. ಈಗ ನೋಡಿ ಆಲ್ರೆಡಿ ಆ ಥರ ಮಾಡಿ ಯೂಸ್ ಮಾಡಿ ಆಗಿದೆ. ಅಂದರೆ ಇದು ಕಂಪ್ಲೀಟ್ ಆದಮೇಲೆ ತೆಗೆದಿರುವಂಥದ್ದು. ಸೊ ಆ ಥರ ಎರಡೂ ಅಷ್ಟೇ ನೋಡಿ, ಮುಂಚೆ ಇದೇ ಥರದ್ದು. ಈ ಥರ ಇದ್ರದ್ದು ಬೆಸ್ಟು ಒಂದು ಅಡ್ವಾಂಟೇಜ್ ಏನು ಅಂತ ಹೇಳಿದರೆ, ಅದೇ ಒಂದು ಅಮೌಂಟು ನೀವು ಕಮ್ಮಿ ಹಾಕೋಕ್ಕಾಗಲ್ಲ, ಒಂದು ಲ್ಯಾಕ್ ಆಗೇ ಆಗತ್ತೆ ಇದ್ರಲ್ಲಿ ಒಂದು. ಇನ್ನೊಂದೇನು ಅಂದರೆ, ಈಗ ಕೆಲವರು ಕೂಡಿಡೋ ಒಂದು ಅಭ್ಯಾಸ ಇರುತ್ತಲ್ವಾ, ಸೊ ತೆಗ್ದು ತೆಗೆಯೋದಿಲ್ಲ, ನಾವು ಕೂಡೇ ಇಡ್ತೀವಿ ಅಂತೇಳಿ, ಅಂಥವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಕೆಲವರು ಆ ಥರ ತೆಗೆದಿಡೋ ಅಭ್ಯಾಸ ಇರೋದಿಲ್ಲ. ಈ ಥರ ಮುಂಚೆಯಿಂದ ಯಾರು ಈ ಥರ ಕೂಡಿಟ್ಕೊಂಡ್ಬಂದಿರ್ತಾರೆ ಇವು ಅವರು, ಸೊ ಅಲ್ಲಿಂದ ಇದಕ್ಕೆ ಶಿಫ್ಟ್ ಆಗ್ಬೋದು ಅಂತ ಹೇಳ್ತೀನಿ. ಯಾಕೆಂದರೆ ಇದು ಒಂದು ಲಕ್ಷ ತನಕ ಆಗುತ್ತೆ. ಸೊ ಹಾಗಾಗಿ ನಾವು ಕೂಡ ಇದನ್ನು ತರಿಸಿರೋದು. ನೋಡೋಣ ಒಂದು ಲಕ್ಷ ಯಾವಾಗ ಆಗುತ್ತೆ ಅಂತೇಳಿ. ಸೊ ಇದಕ್ಕೆ ದುಡ್ಡು ಹಾಕೋಕ್ಕೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆಯುಷ್ ಕೈಯಿಂದ ಸ್ಟಾರ್ಟ್ ಮಾಡಿಸ್ತೀನಿ. ಆಯುಷಿಗೆ ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಬರಲಿ, ಅವ್ನು ಬಂದ ಮೇಲಿಂದ ಅವ್ನ ಕೈಯಿಂದ ಸ್ಟಾರ್ಟ್ ಮಾಡಿಸ್ತೀನಿ. ಸೊ ಇದ್ರಲ್ಲಿ ಒಂದು ಲಕ್ಷ ಯಾವಾಗ ಆಗುತ್ತೆ ಅಂತ ನೋಡೋಣ. ಸೊ ನೀವು ಯಾರೆಲ್ಲ ಈ ಥರ ನಂತರ ಕೂಡಿಡೋ ಅಭ್ಯಾಸ ಯಾರಿಗಿದೆ, ಈ ಥರ ಕಾಯಿನ್ಸ್ ಅಥವಾ ದುಡ್ಡನ್ನು ಕೂಡಿಡೋ ಅಭ್ಯಾಸ ಯಾರಿಗಿದೆ ಅಂಥವ್ರು ಇದನ್ನು ನೀವು ತಗೊಳ್ಬೋದು. ಸೊ ಇದು ಎಲ್ಲ ವೆಬ್ಸೈಟ್ಗಳಲ್ಲಿ ಲಭ್ಯ ಇದೆ, ಎಲ್ಲದರಲ್ಲೂ ಅವೈಲೇಬಲ್ ಇದೆ. ಸೊ ಮೀಶೋ ಆಗಲಿ, ಅಮೆಝಾನ್ ಆಗಲಿ, ಫ್ಲಿಪ್ಕಾರ್ಟ್ ಆಗಲಿ, ಎಲ್ಲ ಕಡೆಯಲ್ಲೂ ಅವೈಲೇಬಲ್ ಇದೆ. ಸೊ ಇದು ಅಮೆಝಾನಲ್ಲಿ ಬಂದು ಅಮೆಝಾನಲ್ಲಿ ಬಂದು ಫೋರ್ ಫಿಫ್ಟಿ ಇದೆ. ಸೊ ಮೀಶೋದಲ್ಲಿ ನಿಮಗೆ ಅದಕ್ಕಿಂತ ಕಮ್ಮಿಗೆ ಸಿಗುತ್ತೆ. ಸೊ ಮೀಶೋದಲ್ಲಿ ನೀವು ಆರಾಮ್ಸೆ ಬೈ ಮಾಡ್ಬೋದು ಇದನ್ನ. ನೋಡಿ, ತುಂಬ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಮತ್ತು ಇದು ನೋಡಿ ಈ ಥರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಇಲ್ಲಿ ಅಮೌಂಟನ್ನು ಹಾಕಲಿಕ್ಕೆ ಇಲ್ಲಿ ರೋಲ್ ಮಾಡಿ ಬೇಕಾದರೆ ಹಾಕ್ಬೋದು ಅಂತ, ಬಟ್ ಇದು ಸ್ವಲ್ಪ ಡಿಫಿಕಲ್ಟ್. ಇದು ಆ್ಯಕ್ಚುಲಿ ಮಾರ್ಕರ್ ಕೊಟ್ಟಿದ್ದಾರಲ್ಲ, ಅದಕ್ಕೋಸ್ಕರ ಇದಿರೋದು. ಅಂದರೆ ನಾವು ಇಲ್ಲಿ ಮಾರ್ಕ್ ಮಾಡಬೇಕಲ್ಲ, ಹಂಡ್ರೆಡ್ ರುಪೀಸ್ ಹಾಕಿದ್ಮೇಲೆ ಹಂಡ್ರೆಡ್ ರುಪೀಸ್ ಅಂತ ಮಾರ್ಕ್ ಮಾಡಿ ಅದನ್ನು ಪೆನ್ನನ್ನು ಇಲ್ಲೇ ಇಟ್ಟರೆ ಆಯಿತು. ಸೊ ಇದು ಬಂದು ಅಮೌಂಟ್ ಹಾಕಲಿಕ್ಕೆ ನೋಡಿ ಈ ಥರ ಸ್ಪೇಸ್ ಇರುತ್ತೆ. ಇದು ಅಮೌಂಟ್ ಹಾಕಲಿಕ್ಕೆ ಹಾಕಲಿಕ್ಕೆ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ವುಡ್ಡು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಗೋಲ್ಡ್ ಲೇಸ್ ವರ್ಕ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಮಾತ್ರ. ಸೊ ಅದೇ ಯಾರಿಗೆಲ್ಲ ಈ ಥರ ಕೂಡಿಡೋ ಅಭ್ಯಾಸ ಇದೆ ಅಂಥವ್ರು ಇದನ್ನು ತಗೊಳ್ಳಿ. ಒಂದು ಲಕ್ಷ ತನಕ ಇದರಲ್ಲಿ ಕೂಡಿಡ್ಬೋದು. ಸೊ ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟ ನೋಡಿ. ಸೊ ಇದರಲ್ಲಿ ಒಂದು ಲಕ್ಷ ಯಾವಾಗ ಆಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ. ಒಂದು ಲಕ್ಷ ಒಂದು ಲಕ್ಷ ಆಗುತ್ತೆ, ಬನ್ನಿ ಯಾವಾಗ ಆಗುತ್ತೆ ಅಂತ ನೋಡೋಣ. ಈಗ ಫಸ್ಟ್ ಆಯುಷು ಸ್ಕೂಲ್ಗೆ ಹೋಗಿದ್ದಾನಲ್ಲ, ಅವ್ನು ಬಂದಮೇಲೆ ಅವನ ಹತ್ರ ಹಾಕ್ಸೋಣ ಅಮೌಂಟು, ಆಮೇಲಿಂದ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಡೇಟ್ ಬಂದು ಹದಿಮೂರು ಹದಿಮೂರು ಇವತ್ತು ಥರ್ಸ್ಡೇ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡೋಣ, ಇಲ್ಲ ನೋಡೋಣ ಅವನು ಯಾವಾಗ ಫ್ರೀ ಆಗ್ತಾನೆ ಅವಾಗ. ಅವ್ನು ಟ್ಯೂಷನ್ಗೆಲ್ಲ ಹೋಗೋಕ್ಕಿದ್ದಲ್ಲ. ಸೊ ಅವನು ಮತ್ತೆ ನಾಳೆ ಫ್ರೈಡೇ ಸಿಕ್ಕಿದ್ರೆ ಫ್ರೈಡೇ, ಇಲ್ಲ ಸ್ಯಾಟರ್ಡೆ ಸಿಕ್ಕಿದ್ರೆ ಸ್ಯಾಟರ್ಡೆ, ಯಾವಾಗ ಸಿಗ್ತಾನೆ ಅವನ ಕೈಯಿಂದ ಸ್ಟಾರ್ಟ್ ಮಾಡಿಸ್ತೀನಿ. ಇದರಲ್ಲಿ ನಾನು ಕೂಡ ಒಂದು ಲಕ್ಷ ಮಾಡ್ತೀನಿ. ಸೊ ಯಾವಾಗ ಒಂದು ಲಕ್ಷ ಆಗತ್ತಂತ ನಾನು ಕ್ಯೂರಿಯಾಸಿಟಿಲಿದ್ದೀನಿ, ಬನ್ನಿ ನೋಡೋಣ. ನಾನು ಹೇಳಿದ್ನಲ್ಲ ಫಸ್ಟ್ ಆಯುಷ್ ಹತ್ರನೇ ಅಮೌಂಟ್ ಹಾಕ್ಸ್ತೀನಿ ಅಂತ. ಸೊ ಇವತ್ತು ಆಯುಷ್ ಹತ್ರನೇ ಅಮೌಂಟ್ ಹಾಕ್ಸೋಣ ಅಂತ. ಆಯುಷ್ ಅಮೌಂಟ್ ಹಾಕ್ತೀಯಾ? ತಗೋ, ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಮಾಡೋಣ ನಾವು, ಓಕೆನಾ? ನೀಟಾಗಿ ಸ್ಕ್ವೇರಾಗಿ ಮಡ್ಚು, ಸ್ಕ್ವೇರಾಗಿ ಮಡ್ಚು ನೀಟಾಗಿ. ಹಾಂ ಹಾಂ ಹಾಗಲ್ಲ, ಡಬಲ್, ಇನ್ನೊಂದು ಇನ್ನೊಂದು. ಹಾಂ, ನೀಟಾಗಿ ಮಡ್ಚು, ಕರೆಕ್ಟ್ ಕರೆಕ್ಟಾಗಿ ಮಾಡ, ಅರ್ಜೆಂಟ್ ಬೇಡ, ಮೆಲ್ಲ. ಹಾಂ, ನೀಟಾಗಿ ಸ್ಕ್ವೇರಾಗಿ ಮಡಚಿ ಸೊ ಅದರೊಳಗೆ ಹಾಕು, ಕರೆಕ್ಟಾಗಿ ಹಾಕು. Very good. ಹಾಂ, ಓಕೆನಾ? ಇದು ಅಮೌಂಟ್ ಹಾಕಿದ್ಮೇಲೆ ಈಗ ನಾವು ಎಷ್ಟು ಹಾಕಿದ್ವಿ ಅಂತೇಳಿ ನೋಟ್ ಮಾಡ್ಕೋಬೇಕು.
Five hundred five hundred
ಹ್ಞೂ, ಕರೆಕ್ಟ್, five hundred. ಒಂದು ನಿಮಿಷ ಇರೋ, ನಾವು ಅಮೌಂಟ್ ಹಾಕಿದ್ಮೇಲೆ ಎಷ್ಟು ಅಮೌಂಟ್ ಹಾಕಿದ್ವಿ ಅನ್ನೋದನ್ನ ನೋಟ್ ಮಾಡಬೇಕು. ಇಲ್ಲದಿದ್ದರೆ ನಮ್ಗೆ ಗೊತ್ತಾಗಲ್ಲಲ್ಲ ಎಷ್ಟು ಕಲೆಕ್ಷನ್ ಮಾಡಿದ್ವಿ ನಾವು ಅಂಥೇಳಿ. ಸೊ ಹಾಗಾಗಿ ಅಮೌಂಟ್ ಹಾಕಿದ ತಕ್ಷಣ ಎಷ್ಟು ಅಮೌಂಟ್ ಹಾಕಿದ್ವಿ ಅನ್ನೋದನ್ನ ಸೊ ಇಲ್ಲಿ ಇಲ್ಲೇನು ಮಾರ್ಕರ್ ನಾನು ಆಲ್ರೆಡಿ ಹೇಳಿದ್ದೆ ಮಾರ್ಕರ್ ಕೊಟ್ಟಿದ್ದಾರೆ ಅಂತ. ಸೊ ನೋಡಿ, ಇದೇ ಮಾರ್ಕರು. ಈ ಮಾರ್ಕರಲ್ಲಿ ನಾವು ಅದನ್ನು ಇಂಟು ಮಾಡಿದರೆ ಆಯಿತು. ನೀನು ಎಷ್ಟು ಅಮೌಂಟ್ ಹಾಕಿದ್ದು ಹೇಳು?
five hundred.
ಹಾಂ, ಫೈವ್ ಹಂಡ್ರೆಡಿಗೆ ಇಂಟು ಮಾಡು, ಅತ್ತಿಗೆ.
ಫೈವ್ ಹಂಡ್ರೆಡಿಗೆ ಇಂಟು ಮಾಡು, ಫೈವ್ ಹಂಡ್ರೆಡಿಗೆ ಮಾತ್ರ. ವೆರಿ ಗುಡ್. ಇನ್ನೊಂದು ಸತಿ ಮಾಡು, ಅದು ಗೊತ್ತಾಗೋದಿಲ್ಲ ಫುಲ್ಲು. ಇನ್ನೊಂದು ಸತಿ ಮಾಡು ಕರೆಕ್ಟಾಗಿ. ಮಧ್ಯಕ್ಕೆ ಮಧ್ಯಕ್ಕೆ ಒಂದು ಸತಿ ರಬ್ ಮಾಡು, ಮಧ್ಯಕ್ಕೆ ಒಂದು ಒಂದು ಗೀಟು ಹೇಳಿ ಮಧ್ಯಕ್ಕೆ.
ಮಧ್ಯಕ್ಕೆ.
ಆಗಲ್ಲ. ಹಾಂ ಸರಿ, ಓಕೆ. ನೋಡಿ ಈ ರೀತಿಯಾಗಿ ಫೈವ್ ಹಂಡ್ರೆಡ್ ಹಾಕ್ತೀವಲ್ಲ ನಾವು, ಹಾಕಿದ್ಕೊಳ್ಳೆ ಈ ರೀತಿ. ಸೊ ನೀವು ಎಷ್ಟು ಅಮೌಂಟ್ ಹಾಕ್ತೀರಾ ಅದೇ ಥರ ಅಮೌಂಟನ್ನೆಲ್ಲ ಇಂಟು ಹಾಕ್ತಾ ಬಂದರೆ ಆಯಿತು ಅಷ್ಟೇ. ಸೊ ಫೈನಲಾಗಿ ನಿಮಗೆ ಒನ್ ಲ್ಯಾಕ್ ಆಗುತ್ತೆ. ಸೊ ಇದೇ ಥರ ಅಕಸ್ಮಾತ್ ಏನಾದ್ರು ಹಾಕಿದ್ದು ಸರಿ ಅನಿಸಿಲ್ಲ ಅಂದ್ರೂ ಒಂದು ಸತಿ ಬೇಕಾದರೆ ಒರೆಸ್ಕೋಬೋದು, ಬಟ್ ನೀಟಾಗಿ ಹೋಗುತ್ತಾ ಇಲ್ಲ ಗೊತ್ತಿಲ್ಲ ಇದು ಮಾರ್ಕರಲ್ಲಿ, ನೋಡೋಣ. ಹಿಡ್ಕೊ ಆಯುಷ, ಕೈ ತೆಗಿ. ಸುಮ್ಮನೆ ಟೂ ಹಂಡ್ರೆಡ್ ಮೇಲೆ ಹಾಕಿ ನೋಡ್ತೀನಿ, ನೋಡೋಣ ಒರೆಸೋಕ್ಕಾಗತ್ತಾ ಅಂತ.
ಅದು ಪಟ್ಟ.
ಎಸ್, ಇಲ್ಲ ನೀಟಾಗಿ ಹೋಗಲ್ಲ ಅದು ಆ್ಯಕ್ಚುಲಿ, ಬಟ್ ಇದು ಕೊಟ್ಟಿದ್ದಾರೆ ಇದರಲ್ಲಿ ತೆಗಿಲಿಕ್ಕೆ, ಬಟ್ ಅದು ನೀಟಾಗಿ ರಬ್ ಆಗಲ್ಲ ಬಿಡು. ತುಂಬ ಉಜ್ಜಿದ್ರೆ ಹೋಗುತ್ತದು, ತುಂಬ ತಿಕ್ಕಿದ್ರೆ ಹೋಗುತ್ತೆ. ಎಸ್ ಬಿಡು, ಹ್ಞೂ ಅಷ್ಟಾಗಿ ಹೋಗಲ್ಲ. ಬಟ್ ನೀವು ಅಮೌಂಟ್ ಎಷ್ಟು ಹಾಕ್ತೀರಾ ಹಾಕ್ದಂಗೂ ಇದರಲ್ಲಿ ಇಂಟು ಮಾಡ್ಕೊಂಡು ಇಂಟು ಮಾಡ್ಕೊತ ಬಂದರೆ ಆಯಿತು. ಸೊ ಫೈನಲಾಗಿ ಒನ್ ಲ್ಯಾಕ್ ಕಲೆಕ್ಷನ್ ಆಗುತ್ತೆ. ಆಯುಷ್ ಕಡೆಯಿಂದ ಹಾಕ್ಸಿದ್ದೀನಿ ನಾನು ಐನೂರು ರೂಪಾಯಿ. ನೋಡೋಣ ಯಾವಾಗ ಒಂದು ಲಕ್ಷ ಆಗುತ್ತೆ ಅಂತ. ಆಯುಷ್ ಡೈಲಿ ಹಾಕ್ತಾಯಿಲ್ಲ ಇದಕ್ಕೆ, ಡೈಲಿ ಅಪ್ಪನ ಹತ್ರ ಇಸ್ಕೊಂಡು ಇದಕ್ಕೆ ಹಾಕು.
ಹಾಂ.
ನೋಡೋಣ ಒಂದು ಲಕ್ಷ ಯಾವಾಗ ಆಗತ್ತಂತ. ಇವತ್ತು ಮಾರ್ಚ್ ಸಿಕ್ಸ್ಟೀನ್ತ್
ಸೆವೆಂಟೀನ್.
ಅಲ್ಲ, ಸಿಕ್ಸ್ಟೀನ್ತ್ ಅಲ್ಲ, ಮಾರ್ಚ್ ಸಿಕ್ಸ್ಟೀನ್ತು.
ಹಾಂ. ಹಾಂ.
ಸೊ ನೋಡೋಣ ಯಾವಾಗ ಇದು ಒಂದು ಲಕ್ಷ ಆಗುತ್ತೆ ಅಂತ. ಆಯಿತಾ?
ಹ್ಞೂ.
ಹಾಂ, ಅದು ಹಿಡ್ಕೊ ಒಂದೆರಡು. ಈಗ ಅಮೌಂಟೆಲ್ಲ ಹಾಕಿ ಆಯ್ತು ಇದಕ್ಕೆ, ಆಯುಷ್ ಕೈಯಲ್ಲೇ ಹಾಕಿಸ್ದೆ, ನೋಡಿದ್ರಲ್ಲ ನೀವು. ಸೊ ಇನ್ನೂ ಒಂದು ಲಕ್ಷ ಎಣಿಸ್ತಾ ಇರೋದಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆಯೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ thank you all, bye bye.